ಭಾರತ್ ಮಾತಾ ಕಿ. ಇವತ್ತು ಈ ಬೃಹತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನನ್ನ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಸಹೋದರಗಳಿಗೆ, ಸಹೋದರಿಯರೇ ಮತ್ತು ಈ ಯಮಕನಮರಡಿ ವಂದನೆಗಳನ್ನ ಮತ್ತು ನಮಸ್ಕಾರಗಳನ್ನ ತಿಳಿಸ್ತೇನೆ. ಇವತ್ತು ನಾನು ಈ ಮುಂಬರುವ 2024 ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬಂದು ನಿಮ್ಮ ಮತಯಾಚಿಸಿ ನಿಮ್ಮ ಆಶೀರ್ವಾದವನ್ನ ಕೇಳಾಕ ನಾನು ಬಂದೇನೆ. ನನ್ನ ಈ ಚುನಾವಣೆಯ ಚಿಹ್ನ ಏನಪ್ಪಾ ಅಂತಂದ್ರೆ ಆಟೋ ರಿಕ್ಷಾ ಮತ್ತು ಆಟೋ ರಿಕ್ಷಾದ ಕ್ರಮ ಸಂಖ್ಯೆ 16. ನೀವೆಲ್ಲರೂ ಏನು ಇವತ್ತು ಬಂದೀರಿ, ಈ ಯಮಕನಮರಡಿ ಕ್ಷೇತ್ರದ ಜನತೆ ಮತ್ತು ಈ ಸುತ್ತಮುತ್ತ ಗ್ರಾಮದಿಂದ ಬಂದಿರುವ ನನ್ನ ಎಲ್ಲ ಸಹೋದರ ಸಹೋದರಿಗಳು, ಈ ಚಿಹ್ನೆಗೆ ನೀವು ಮತ ಹಾಕಿ ನನ್ನನ್ನು ನಿಮ್ಮ ನಿಜವಾದ ಪ್ರತಿನಿಧಿಯಾಗಿ ಆಯ್ಕೆ ಮಾಡ್ತೀರಿ ಅಂತ ಹೇಳಿ ನಂಬಿಕೆ ಮತ್ತು ವಿಶ್ವಾಸದಿಂದ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಈ ಯಮಕನಮರಡಿ ಇಟ್ಟ ಬಹುಸಂಖ್ಯೆಯಲ್ಲಿ ಬಂದಿರಿ ಮತ್ತೆ ನನ್ನ ಹರ್ಸಕ್ಕ ನೀವು ತಯಾರಾಗಿರಿ ಅನ್ನೋದು ಬಹಳ ನನಗೆ ಖುಷಿಯಾದಂತ ಈ ದಿನ. ನಿಮಗೆ ಗೊತ್ತು, ಈ ಚುನಾವಣೆ ಮುಂದೆ ಕಡೆ ಏನು ನಡೀತು ಅಂತ ಎಲ್ಲರಿಗೂ ನೀವು ಪೇಪರ್ ನೋಡೇರಿ, ಟಿವಿನಾಗ ನೋಡೇರಿ, ಮತ್ತು ನಮ್ಮ ಗೆಳೆಯರು ಎಲ್ಲಾರು ಬೀದಿ ಬೀದಿಯಾಗ ಡಿಸ್ಕಸ್ ಮಾಡಕತ್ತಾರ. ಈ ಚುನಾವಣೆ ಇದು ಬಹಳ ಒಂದು ಐತಿಹಾಸಿಕವಾದಂತ ಚುನಾವಣೆ, ಅದನ್ನು ನೀವು ಮರಿಬೇಡ್ರಿ. ಯಾಕಂದ್ರ ಎಲ್ಲಾರು ಹೇಳ್ತಾ ಇದಾರ, ಏನು ಹೇಳ್ತಾ ಇದಾರ ಅಂತಂದ್ರ, ಈ ಚುನಾವಣೆ ಈ ಎರಡು ರಾಷ್ಟ್ರೀಯ ಪಕ್ಷಗಳ ನಿಷ್ಕ್ರಿಯ ಆಗಿಬಿಟ್ಟಾವ. ನಿಮ್ಗೆಲ್ಲರಿಗೂ ಗೊತ್ತೈತಿ, ಯಾವ್ದು ಬಿಜೆಪಿ ಅಥವಾ ಕಾಂಗ್ರೆಸ್ ಪಕ್ಷ ಇಲ್ಲಿ ಏನ್ ಅವರ ರಾಜಕೀಯ ಚಟುವಟಿಕೆಗಳಿದಾವ ನಿಲ್ಲಾಗ್ಯಾವ. ಯಾಕಂದ್ರೆ ನೀವು ಅವ್ರು ಮಾಡುವಂತ ಚಟುವಟಿಕೆಗಳಿಗೆ ಬೇಸತ್ತು ಹೋಗ್ಯಾರ ನೀವು. ಅವ್ರಿಗೊಂದು ಫಂಕ್ಷನ್ ಮಾಡಬೇಕು ಅಂತಂದ್ರ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಒಂದ್ 500 600 ಜನ ಸೇರ್ಸಕ್ ಆಗಾಕತ್ತಿಲ್ಲ. ಬಟ್ ಇವತ್ತು ನೀವು ಬಂದದ್ದು ನೋಡಿದ್ರೆ ಡೆಫಿನೆಟ್ಲಿ ಅವ್ರು ಹೆಚ್ಚು ಹೆಚ್ಚು ಹೆಚ್ಚು. ನಾ ಇದನ್ನ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಪ್ರಜಾಪ್ರಭುತ್ವದಾಗ ಏನು ನಾವು ಸಾಮಾನ್ಯ ಜನರಿದೀವಲ್ಲ, ನಾವು ಬಹಳ ಇಂಪಾರ್ಟೆಂಟ್ ರೋಲ್ ಮಾಡ್ತೀವಿ. ಆದ್ರೆ ನಮ್ಮ ಶಕ್ತಿ ನಮ್ಗೆ ತಿಳಿಬಾರ್ದಂಗ ಈ ರಾಜಕಾರಣಿಗಳು ಈಗ ನಮಗ ಕಣ್ಣು ಕಟ್ಟಿ ನಮ್ಮನ್ನ ಒಂದು ಕತ್ಲು ರೂಮ್ನಾಗ ಹಾಕಿದಾಗ ಮಾಡಿಬಿಟ್ಟಾರ. ನಮ್ಮ ಒಂದೇ ಅಲ್ಲ, ಇದೇನು ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ, ಮತ್ತೆ ಏನು ಇದು ಅಭಿವೃದ್ಧಿ ಇಲ್ಲದ ಏನು ರಾಜಕಾರಣ ಮಾಡ್ತಾ ಇದೀವಿ, ಅದನ್ನ ನಾವು ಸರಳವಾಗಿ ಮಾಡಬಹುದು ಅಂತ ಅವರು ನಂಬ್ಕೊಂಡಾರ. ಬಟ್ ಇವ್ರು ಏನು ನಂಬಿಕೆ ಇಟ್ಕೊಂಡು ಈ ಎಲೆಕ್ಷನ್ ಬಂದ್ರು, ಶಂಭು ಕಲ್ಲೋಳ್ಕರ್ ಎಂಟ್ರಿ ಆದ ಬಳಿಕ ಅದು ಎಲ್ಲ ಏನಾಗೈತ್ರಿ? ನಿಲ್ಲಾಗೈತಿ, ಮತ್ತೆ ತಲೆ ಕೆಳಗೆ ಆಗಿಬಿಟ್ಟೈತಿ. ಈಗ ಅವ್ರಿಗೆ ಭಯ ಬಂದೈತಿ, ಇವ್ರು ನಮ್ ಜಗಳದಾಗ ಎಲ್ಲಿ ಇವರ ಬಂದ್ ಬಿಡ್ತಾರೋ ಅಂತ ಹೇಳಿ ಇವಾಗ ಮಾತುಕತೆಗಳು ನಡೆದಾವ. ನಡೆದಾವ ಇಲ್ಲೋ? ಈ ಏರಿಯಾದಾಗ ಅವತ್ರದ್ದು ಪ್ರತಿಯೊಂದು ಎನ್ಕ್ವೈರಿ ಆಕತಿ, ಅದನ್ನ ಮಾಡೇ ತೀರ್ತೀವಿ ಅನ್ನೋದನ್ನ ನಾನು ನಿಮ್ಮ ಮುಂದೆ ಅಶೂರೆನ್ಸ್ ಕೊಡಕ್ಕ ನಾನು ರೆಡಿ ಆಗಿದ್ದೀನಿ. ಎರಡನೇದು ಮತ್ತು ಒಂದು ದೊಡ್ಡ ಏನು ಈ ವಿಷಯಪ್ಪ, ಇಲ್ಲಿ ದುಡ್ಡು ತೆಗಿ, ಮತ್ತು ಆ ದುಡ್ಡಿನಾಗಿಂದ ನಂದು ಏನು ಐತಿ ಅದು ಕೊಡು, ನೀ ಆರಾಮಾಗಿರು. ಹಿಂದೆ ನಡೆದಾವ ಇಲ್ಲೋ? ಈಗ ಇದೆಲ್ಲ ರಾಜ್ ತುಂಬಾ ಎಲ್ಲ ಆಗಿ ಮತ್ತು ಬಿಜೆಪಿ ಅವರು ಮಾಡುವಂತ ಅತಿ ಅನ್ಯಾಯ ಮತ್ತು ಅಕ್ರಮ ಇದು ನಮ್ಮ ಮೇಲೆ ಅನ್ನೋದನ್ನ ನೀವು ಮರ್ಕೋಬೇಡಿ. ನೀವು 2 ದಿನ ಹಿಂಗೆ ಇರೋರು, ನೀವು ಎಲ್ಲಿವರೆಗೆ ಅನ್ಯಾಯ ನಡೀದೆ ನೀವು ದನಿ ಎತ್ತಲಿಲ್ಲ ಅಂದ್ರೆ, ಅನ್ಯಾಯವನ್ನು ಎದುರಿಸಲಿಲ್ಲ ಅಂದ್ರೆ ಇದು ನಮ್ಮ ಭವಿಷ್ಯ ತುಂಬಾ ಕರಾಳ ಆಗ್ತೈತಿ ಅನ್ನೋದನ್ನು ನೀವು ತಿಳ್ಕೋಬೇಕು. ಅನೌನ್ಸ್ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಅದು ಇವತ್ತು 8 ವರ್ಷ ಅವರು ಹೋಗಿ ನಿಧನರಾಗಿ ಅವ್ರು ಆಲ್ಮೋಸ್ಟ್ 20 ವರ್ಷ ಆಯ್ತು. ಈಗ 20 ವರ್ಷ ಅಧಿಕಾರ ಯಾರ ಕೈಯಾಗಿದೆ? ಅಧಿಕಾರ ಇಲ್ಲಿ ಏನು ನಮ್ಮ ಏನು ಜಿಲ್ಲೆಯ ನಾಯಕರದಾರಲ್ಲ ಅವ್ರ ಕೈಯಾಗಿ ಅದು ತನ್ನ ಜೀವನವನ್ನು ಕೊಡಬೇಕಾದಂಥದ್ದು ಕತಿ ಈ ಕತಿಯ ಮರ್ಮ. ನಾ ಯಾಕೆ ಹೇಳಾಕತ್ತೀನಿ ಅಂತಂದ್ರೆ ನನ್ನ ತಾಯಂದ್ರಿಗೆ, ನೀವು ಅವ್ರು ಕೊಡು ಇವು 2000 ಮತ್ತು ಈಗೇನು ನಿಮ್ಗೆ ಫ್ರೀ ಬಸ್ ಪಾಸು ಮತ್ತು ಇವೇನು ಪಂಚ ಐದು ಗ್ಯಾರಂಟಿ ಹೇಳಾಕತ್ತಾರಲ್ಲ, ಅದ್ರ ಬದಲಾಗಿ ನಮ್ಮ ಮನ್ಯಾಗ ಏನು ಡಿಗ್ರಿ ಡಿಪ್ಲೊಮಾ ಮಾಡ್ಕೊಂಡ ನಮ್ಮ ಮ್ಯಾಲೆ ಬ್ಯಾರಾಗಿ ಕೂತಾರಲ್ಲ, ಅವ್ರಿಗೆ ನೀವು ಅವ್ರಿಗೆ ಈ ನೌಕರಿ ಗ್ಯಾರಂಟಿ ಕೇಳ್ರಿ. ಅವ್ರ ಈಗ ಸರ್ಕಾರ ಕೊಡ್ತಾರೆ ನೋಡೋಣ.
ಅದಕ್ಕೆ ದಯಮಾಡಿ ನೀವು ಯಾರೂ ಮತಗಳನ್ನು ಮಾರ್ಕೋಬೇಡ್ರಿ. ಅವ್ರು ಯಾವ್ಯಾವ
ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಧ್ವನಿಗಾಗಿ ಹೋರಾಟಕ್ಕಿಳಿದಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರೀತಿಯ ಮನೆಯ ಮಗ ಶ್ರೀಮಾನ್ ನಿವೃತ್ತ IAS ಅಧಿಕಾರಿಗಳು ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ ಈ ವೇದಿಕೆಯ ಮುಖಾಂತರ ಅವರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಸೊ ಇವತ್ತು ಈ ಸಮಾರಂಭದ ಒಂದು ಏನು ಚಿಂತನೆ ಇದೆಯಲ್ಲ, ಈ ಸಮಾಜದ ಒಂದು ಚಿಂತನೆ ಇವತ್ತು ನೀವೆಲ್ಲ ನೋಡಿರ್ಬೋದು. ಇವತ್ತು ಬೆಳಗಾವಿ ಜಿಲ್ಲೆಯ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಮನಗಂಡಿದ್ದೀರಿ. ಯಾಕಂತಂದ್ರ ಇವತ್ತು ನಮ್ಮ ಚಿಕ್ಕೋಡಿ ಒಂದು ಶೈಕ್ಷಣಿಕ ಜಿಲ್ಲೆಯಾಗಿ, ಇವತ್ತು ಚಿಕ್ಕೋಡಿ ನೂತನ ಜಿಲ್ಲೆಯ ರಚನೆಗಾಗಿ 18 ವರ್ಷಗಳ ಸತತ ಒಂದು ಹೋರಾಟ ನಡೆದರೂ ಕೂಡ ಚಿಕ್ಕೋಡಿ ಜಿಲ್ಲೆಯ ಹಾಗೂ ಸರ್ವಾಂಗೀಣ ಅಭಿವೃದ್ಧಿಗಾಗಿ ತಾವು ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಈ ವೇದಿಕೆಯ ಮುಖಾಂತರ ನಾನು ತಮ್ಮಲ್ಲಿ ಕೈ ಮುಗಿದು ಜೋಡಿಸಿ ಕೇಳಿಕೊಳ್ತೇನೆ. ಇಲ್ಲಿ ಮಾತನಾಡಲಿಕ್ಕೆ ಸಮಯವನ್ನು ಕೊಟ್ಟಿರ್ತಕ್ಕಂಥ ವೇದಿಕೆಯ ಅಧ್ಯಕ್ಷರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ವಿಶಾಲ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ
ಮುಖಾಂತರ ಏನು ಮುರಿತೇನೆ ಅಂತ ಅನ್ನೋದನ್ನ ಹೇಳಿದ. ನಿಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಇದೆ. ಆದ್ರೆ ಮೊದಲ ಬಾರಿಗೆ ಏನು ಈ ಮತಕ್ಷೇತ್ರದಿಂದ ಶಂಭು ಏನೋ ಅದನ್ನ ಪ್ರಶ್ನೆ ಮಾಡ್ಯಾನ. ಅವನಿಗೆ ಬೆನ್ನೆಲುಬಾಗಿ ನಿಲ್ಲುವಂತ ಇದನ್ನ ನಿಮಗೆ ಇರಬೇಕಾಗಿದೆ. ಏನು ನೀವು ಒಬ್ಬ ವ್ಯಕ್ತಿಯನ್ನ ನಡು ನೀರಿನಲ್ಲಿ ಬಿಟ್ಟು ಹೋಗಬಾರದು. ನೀವು ಶಂಭು ಹೇಳಿದ ಏನು, ನೀವೆಲ್ಲರೂ ನಿಮ್ಮ ಜೊತೆಗೆ ಇನ್ನೊಂದು ಮತವನ್ನ ತರಬೇಕು ಅಂತ ಹೇಳಿದ. ನನಗೆ ಕಾನ್ಶಿರಾಮ್ ಸಾಹೇಬರ ನೆನಪಾತು. ಕಾನ್ಶಿರಾಮ್ ಸಾಹೇಬರಿಗೆ ಒಂದು 25 ವರ್ಷದಿಂದ ಪತ್ರಕರ್ತರು ಕೇಳಿದರು, ಕಾಂಗ್ರೆಸ್ ಎಷ್ಟು ಬಲಾಢ್ಯದೆ, ಜನತಾ ಪಕ್ಷ ಎಷ್ಟು ಬಲಾಢ್ಯದೆ, ನಿಂದ ಏನು ನಿನ್ನ ಪಕ್ಷಕ್ಕೆ ರೊಕ್ಕ ಎಲ್ಲಿ, ಪಾರ್ಟಿ ಫಂಡ್ ಎಲ್ಲಿ ಅಂತ ಕೇಳಿದರು. ಆಗ ಕಾನ್ಶಿರಾಮ್ ಸಾಹೇಬರು ಹೇಳಿದರು ಏನಂದ್ರ, ನನ್ನ ಬಹುಜನ ಸಮಾಜ, ಬಹುಜನ ಸಮಾಜ ಅಂತಂದ್ರೆ ಅವರೊಂದು ಇದನ್ನ ಮಾಡಿದ್ರು, ಬ್ರಾಹ್ಮಣ್ ಬನಿಯಾ ಬಿಟ್ರೆ ಉಳ್ದೆಲ್ಲ ಏನೋ ಬಹುಜನ ಸಮಾಜ ಅಂತ ಹೇಳಿದರು. ನನ್ನ ಬಹುಜನ ಸಮಾಜ 50 ಕೋಟಿ ಇದೆ ಅಂದ 75 ಕೋಟಿ ಇತ್ತು ಭಾರತದ ಜನಸಂಖ್ಯೆ. ಅವರು ಈ ಪ್ರಶ್ನೆ ಹೇಳುವಾಗ 50 ಕೋಟಿ ಇದೆ. ಅವ್ರು ಒಂದು ಊಟ ಬಿಟ್ರೆ, ಅವ್ರು ಒಂದು ಊಟ ಬಿಟ್ರೆ ನನ್ನ ಪಾರ್ಟಿ ಫಂಡ್ 500 ಕೋಟಿ ಆಗ್ತೈತಿ ಅಂತ ಹೇಳಿದ್ದರು. ಸೊ ಇದು ಶಂಭು ಹೇಳುವಂತ ಹೋಟಿಗೆ ನೀವು ಬರೇ ನಿಮ್ಮ ಓಟ್ ಹಾಕೋದಲ್ಲ, ನಿಮ್ಮ ಓಟ್ ಹಾಕೋದಲ್ಲ. ಏನು ಕಾನ್ಶಿರಾಮ್ ಸಾಹೇಬ್ರು ಹೇಳ್ತಿದ್ರು, ಒಂದು ಓಟ್ ಕೊಡ್ರಿ, ಒಂದು ನೋಟ್ ಕೊಡ್ರಿ. ಅವರ ಪ್ರಾಯೋಗಿಕ ಹೆಂಗಿತ್ತು ಅಂದ್ರೆ,
ಯುವಕರೇ, ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ಶಿವರುದ್ರ ಸರ್ಗಳ ಏನು ಹೇಳಬೇಕಾದ್ರ ಬಗ್ಗೆ ಎಲ್ಲ ಹೇಳಿಬಿಟ್ಟಿದ್ದಾರೆ. ಈಗ ನಾವು ಅವರೊಂದು ಮಾತು ಹೇಳಿದ್ರೆ ಆ ಮಾತಿಂದ ನಾನು ಚಾಲನೆ ಕೊಡ್ತೇನೆ. ಸಾಹೇಬರು ಯಾಕೆ ಪಕ್ಷೇತರ ನಿಂತ್ರಂದ್ರೆ BJP ಅವರು ದುಡ್ಡು ತಗೋ ಕೊಟ್ಟರು, ಕಾಂಗ್ರೆಸ್ ಓಟ್ ಹೊಡಿಲಿಕ್ಕೆ ನಿಂತರು, BJP ಸಹಾಯ ಮಾಡಲಿಕ್ಕೆ ಇದು ಕುತಂತ್ರ ಅಂತೇಳಿ ಅಂದ್ರೆ ಅವರು.
ಅವ್ರ ದುಡ್ಡು ತಗೊಂಡು ನಾವು ಇಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಅವ್ರಿಗೂ ಇಲ್ಲ, ನಮಗೂ ಇಲ್ಲ. ಬೇಕಾದ್ರೆ ಅವ್ರಿಗೆ ನಾವು ಭಿಕ್ಷೆ ಬೇಡ ದಾನ ಮಾಡ್ತೇವೆ ಅವ್ರಿಗೆ ನಾವು. 6 ತಿಂಗಳ ಹಿಂದೆ ಹೋದ ಇಲೆಕ್ಷನ್ದಾಗ ರಾಯಬಾಗ ಪರಿಸ್ಥಿತಿ ಏನಾಯ್ತಂದ್ರೆ, ಸಾಹೇಬರು ಪಕ್ಷೇತರ ಗೆಲ್ಲೋ ಸ್ಥಿತಿ ಒಳಗಿದ್ದಾಗ, ಮುನ್ಸೂಚನೆ ಒಳಗಿದ್ದಾಗ ಮೂರು ಪಕ್ಷದವರು ಕುತಂತ್ರದಿಂದ ಏನು ಹೇಳಿದ್ರು ಜನರಿಗೆ, ಮತದಾರರಿಗೆ ಅಂದ್ರೆ, ನೀವು ಬಿಜೆಪಿಗೆ ಹಾಕ್ರಿ, ಯಾಕಂದ್ರೆ ಇಲ್ಲಿ ಪ್ರಾದೇಶಿಕ ಪಕ್ಷ ಇತ್ತಲ್ಲ, ಅದು ಅದು ಗತಿಗೆ ಹೋಗಿತ್ತು. ಮತ್ತು ಸಾಹೇಬ್ರೇನು ಕೊಟ್ಟಿದ್ರಲ್ಲ ಪಾಲಕ ಮಂತ್ರಿ ಅವರು, ಆ ಕ್ಯಾಂಡಿಡೇಟ್ಸು ಪಾತಾಳಕ್ಕೆ ಹೋಗಿತ್ತು. ಇನ್ನು ಕೈ ತಪ್ಪಿದ್ರೆ ಶಂಭು ಕಲ್ಲೋಳ್ಕರ್ ಬರ್ತಾರ. ಅದಕ್ಕೆಲ್ಲರೂ ಕೂಡಿ ಬಿಜೆಪಿ ರಾಯಬಾಗ ಮತಕ್ಷೇತ್ರ ಒಳಗೆ ಯಾರನ್ನೂ ಕೇಳ್ಬೋದು ನೀವು. ನಾವು ಸುಳ್ಳು ಮಾತಾಡೋಲ್ಲ, ಸುಳ್ಳು ಮಾತಾಡೋ ಅಭ್ಯಾಸ ಇಲ್ಲ. ಯಾರು ಬೇಕಾದ್ರೂ ಕೇಳ್ಬೋದು ನೀವು. ಅವ್ರ ಮೂರು ಪಕ್ಷದವರು ಕೂಡ್ರು. ಆಮೇಲೆ ಬಿಜೆಪಿ ಅವ್ರನ್ನ 10 ವರ್ಷಕ್ಕೆ ನಾವು ನೋಡಿದೀವಿ ನಾವು. ಬಿಜೆಪಿ ಅವರು ಕಾಂಗ್ರೆಸ್ ಗ್ಯಾರಂಟಿ ಗ್ಯಾರಂಟಿ ಅಂತಾರಮ್ಮ. ಗ್ಯಾರಂಟಿ ಏನ್ ಯಾರ ಮನೆದು ಕೊಟ್ಟಿಲ್ಲ. ನಾವೊಂದು ಕಡ್ಡಿ ಪೆಟ್ಟಿಗೆ ತಂದ್ರೆ ಅದಕ್ಕೆ GST, ಚಾ ಕುಡಿದ್ರೆ GST. ಹೋಗ್ಲಿ ಬಿಡ್ರಿ, ನಮ್ಮ ಹಿರಿಯರು ಕೇಳಿದ್ರು ಮಜ್ಜಿಗೆ ಮಾಡಿ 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 ಹೊರಗಿಡ್ತಿದ್ರು.
ನಮ್ಮ ಪಕ್ಷದವ ಏನು ಅಂತ. ಅರೆ, ಪಕ್ಷದವ್ರ ಅಟ್ಟ ಕೇಳಬೇಕಾ ನೀವು ಮಾಡುವಂತ ಅನ್ಯಾಯ ಪ್ರತಿ ಪ್ರಜೆಗೂ? ಎಷ್ಟು ಜನ ನೀವು 17,50,000 ಇದಿರಲ್ಲ, ನೀವೆಲ್ಲರೂ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಇದೆ ಅನ್ನೋದು ನಮ್ಮ ಮಂತ್ರಿ ತಲೆಗೂ ಹೊಳೆಯಲಿಲ್ಲ ಅನ್ನೋದು ಅತ್ಯಂತ ಖೇದಕರ ಆಗಿದೆ. ಸೊ ನಾ ಜಿಗಜಿಣಗಿ ಅವರು ಮೂರು ಸಲ ಆರಿಸಿ ಬಂದಾರ. ನಾದ ಜನ ಶಂಭುಗ ಇಲ್ಲಿ ಪ್ರಜಾಪ್ರಭುತ್ವ ಕುಸಿದು ಹೊಂಟಿದೆ ಅಂತ, ಕುಟುಂಬ ರಾಜಕಾರಣ ಬರ್ತಾ ಇದೆ ಅಂತ. ಏನು ಒಂದು ಮನೆಯಲ್ಲಿ ನಾಲ್ಕು ಜನ ಆಲ್ರೆಡಿ ನೀವು ಶಾಸಕರಿದ್ದೀರಿ, ಮತ್ತು ಐದನೇದನ್ನ ನೀವು ಏನೋ ತರ್ತಾ ಇದ್ದೀರಿ, ಇದು ತಪ್ಪು ಅಂತ ಹೇಳಿದ. ಇದ್ದದ್ದನ್ನು ಇದ್ದಂಗೆ ಹೇಳಿದರೆ ಸಿಟ್ಟು ಬಹಳ.
ಇವ್ ಇಲ್ಲೇ ಯಾಕೆ ನಾನು ಹೆಂಡತಿನ ಮಕ್ಕಳನ್ನ ಬಿಟ್ಟು ಇವ್ ಇಲ್ಲೇ ಯಾಕೆ ಸುತ್ತಾಕತ್ತಾನು, ಇವ್ ಚೆನ್ನೈಗೆ ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿ ಅವ್ರು ಇವಾಗ ಮಾತಾಡಕತ್ತಾರ. ನಾ ಅದಕ್ಕಾಗಿ ಹೇಳಕತ್ತೀನಿ, ನಾನು ಇಲ್ಲಿ ಬಂದೀನಿ, ನಿಮ್ಮ ಸೇವಾ ಮಾಡ್ತೀನಿ, ಇದನ್ನ ನೀವು ತಿಳ್ಕೊಳ್ಳಿ. ಮತ್ತ ನಿಮ್ಮ ಸೋದರನಿಗೆ ಮತ್ತು ನಿಮ್ಮ ಮತದಾನ ಅನ್ನೋದೈತಿ, ಅದನ್ನ ಆಟೋ ಚಿಹ್ನೆಗೆ ಒತ್ತಿ ನೀವು ಏನು ಈ ಬರುವ ಮೇ 7ನೇ ತಾರೀಕು ಎಲೆಕ್ಷನ್ ಐತಿ, ನೀವು ಮೊದಲೇ ಹೋಗಿ 12 ಗಂಟೆ ಒಳಗಾಗಿ ಮತದಾನ ಮಾಡಿ ಮತ್ತೆ ನೀವು ಈ ಚುನಾವಣೆಯನ್ನ ಸಕ್ಸಸ್ ಆಗಿ ಯಶಸ್ಸು ನೆರವೇರಿಸುವ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಮನೆಯಲ್ಲಿ ಇರ್ತೀನಿ ಅಂತ ಹೇಳ್ಕೊಂಡು ನಾನು ನನ್ನ ಈ ಎರಡು ಮಾತ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.
ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ ನಿಮ್ಮ ಮೊಬೈಲ್ ಟಾರ್ಚ್ ಮೂಲಕ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಶಂಭು, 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 ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರ್ತಿಗೆ, ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರ್ತಿಗೆ. ಎಲ್ಲ ಮತದಾರರಿಗೆ ಅನಂತ ಕೋಟಿ ಧನ್ಯವಾದಗಳು. ಎಲ್ಲರೂ ಕತ್ಲಾಗೈತಿ, ಎಲ್ಲರೂ ಆರಾಮಾಗಿ ಮನೆಗೆ ಹೋಗ್ರಿ.